Hi friends, welcome to my channel. ನೀವು ಇವಾಗ ನೋಡ್ತಾ ಇರೋದು ಒಂದು ಸಿಲ್ವರ್ ಚೊಂಬು. ಇದನ್ನು ನಾನು ಒಳಗಡೆ ಎತ್ತಿಟ್ಟಿರಲಿಲ್ಲ. ಒಳಗಡೆ ಅಂದರೆ ನಾನು ಯೂಶ್ವಲಾಗಿ ಬೀರಲ್ಲಿ ಇಟ್ಕೊಳ್ತೀನಿ. ಇದು ಹೊರಗಡೆ ಇತ್ತು, ಅದರಿಂದ ನಿಮ್ಮ ಹತ್ರ ಶೇರ್ ಮಾಡೋಣ, ಡಿಸೈನ್ ನಿಮಗೂ ಇಷ್ಟ ಆಗ್ಬೋದೇನೋ, ನೀವು ಮಾಡಿಸ್ಕೊಳ್ಳಿ ಅಂತ ಹೇಳಿ ಇದನ್ನು ತೋರಿಸ್ತಾ ಇದ್ದೆ. ಇದೊಂದು 350ರಿಂದ 400 ಗ್ರಾಮ್ ಇರ್ಬೋದು. ಆದರೆ ನನ್ನ ಹಸ್ಬೆಂಡ್ ನನಗೆ ಹೇಳಿಲ್ಲ ಎಷ್ಟಾಯಿತು, ಪ್ರೈಸ್ ಎಷ್ಟು, ಏನೊಂದು ಹೇಳಲಿಲ್ಲ. ಅವ್ರೇನಾದ್ರು ಹೇಳಿದ್ರೆ ಅವರೊಂದು ಇದು, ಓ ಇವಳು ರಾತ್ರಿ ಎಲ್ಲ ಕೊರಗ್ತಾಳೆ, ಇಷ್ಟೊಂದು ಆಗೋಯ್ತು ಅಂತ ನಿದ್ದೆ ಮಾಡಲ್ಲ ಇವಳು ಅಂತ ಹೇಳಿ ಅವ್ರೇನು ಮಾಡ್ತಾರೆ, ಏನಾದರೂ ಜಾಸ್ತಿ ಆಗಿದ್ದರೆ ಅವರೇ ಕೊಟ್ಟು ಅಡ್ಜಸ್ಟ್ ಮಾಡ್ಕೊಂಡು ಬಂದಿರ್ತಾರೋ ಹೊರತು ನನಗಿಷ್ಟ ಆಯಿತು ಅಷ್ಟಾಯಿತು ಅಂತ ಹೇಳಲ್ಲ. ಇನ್ನು ನನಗೆ ಕಡಿಮೆ ಹೇಳಿ ಇಷ್ಟೇ ಅಮ್ಮ ಆಗಿದ್ದು ಅಂತ ಹೇಳ್ತಾರೆ. ನಾನು ಹೌದಾ ಅಂತ ನಾನು ನಂಬ್ಕೊಳ್ತೀನಿ. ಅಂದರೆ ಗೊತ್ತಿರುತ್ತೆ ಯೂಶ್ವಲಾಗಿ ಒಂದು 350 ಗ್ರಾಮ್ಗೆ ಇವಾಗ ಬೆಳ್ಳಿ ರೇಟ್ ಎಷ್ಟು, ಅದು ಕ್ಯಾಲ್ಕುಲೇಟ್ ಮಾಡಿ ವೇಸ್ಟೇಜ್ ಎಲ್ಲ ತೆಗ್ದು ತಿಳ್ಕೊಳ್ಳಿಕ್ಕೆ ಬರಲ್ವಾ, ಎಲ್ಲರಿಗೂ ಬರುತ್ತೆ. ಆದರೆ ನಾನು ಕೇಳೋಕ್ಕೋಗಲ್ಲ, ಅವರು ಖುಷಿಯಾಗಿರಲಿ ನಾನು ಖುಷಿಯಾಗಿರ್ತೀನಿ ಅಂತ ಹೇಳಿ ನಾನು ಜಾಸ್ತಿ ಅವ್ರನ್ನ ಕೆದ್ಕೋಕ್ಕೋಗಲ್ಲ. ಇದು ನೋಡಿ ಡಿಸೈನ್ನ ನಾನು ತುಂಬ ಇಷ್ಟಪಟ್ಟು ಮಾಡಿಸ್ದೆ. ಇದು ಒಂಥರ ಮಧ್ಯ ಹೂವಿನ ಡಿಸೈನ್ ಕೊಟ್ಟಿದ್ದಾರೆ ಮತ್ತು ಎಲೆ ಬಳ್ಳಿಗಳನ್ನ ಕೊಟ್ಟಿದ್ದಾರೆ. ತುಂಬಾ ತೂಕ ಕೂಡ ಇದೆ ಇದು. ಹಾಲ್ಮಾರ್ಕ್ ಚಿಹ್ನೆ ಕೂಡ ಕೊಟ್ಟಿದ್ದಾರೆ. ಇಷ್ಟ ಆದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. Thanks for watching.